ಅವತ್ತು ಗಿರಿಬಾಬುವಿನ ಮಸ್ತಿಷ್ಕದಲ್ಲಿ ಜಗನ್ಮೋಹನ್ ರಾವ್ನನ್ನ ಕೊಲ್ಲಿಸಿಬಿಡುವ ನಿರ್ಧಾರವಿರಲಿಲ್ಲ. ಆದರೆ ಆ ದುಡಿಯುವ ಗಂಡಸಿನ ಜೊತೆಯಲ್ಲಿ ಇದ್ದಳಲ್ಲ ಸಾನಿ ಕೊಂಪೆಯ ಹುಡುಗಿ ಶರ್ಮಿಳಾ, ಅವಳೊಂದಿಗೆ ಒಂದೇ ಒಂದು ಸಲ ದಣಿಯುವ ಆಸೆ ಮೊಳೆದು ನಿಂತಿತ್ತು. ಮುಂದೆ ಅದು ಸೇರಿಕೊಂಡು ಜಗನ್ಮೋಹನ್ ರಾವ್ನ ಹತ್ಯೆಗೆ ಕಾರಣಗಳು ಸೃಷ್ಟಿಯಾದವು. ಇವತ್ತು ಚಂಗಳರಾಯುಡುವಿನ ಹತ್ಯೆಗೆ ಕಾರಣ ಸೃಷ್ಟಿಯಾದಂತೆ. ಗಿರಿಬಾಬು ಚಕ್ಕನೆ ವಾಚ್ ನೋಡ್ಕೊಂಡ. ಕೊಲೆಯಾಗಿ ಎಷ್ಟು ಗಂಟೆಗಳಾದವು? ಎಷ್ಟು ಹೊತ್ತಿಗೆ ರಾಯುಡುವಿನ ಶವ ಕಟ್ಟಿಗೆಯಂತೆ ಬಿಗಿದುಕೊಳ್ಳತೊಡಗುತ್ತದೆ? ಅಷ್ಟೆಲ್ಲ ಗಂಟೆ ಕಾಯುವ ಅವಶ್ಯಕತೆಯಾದರೂ ಏನಿದೆ? ಹುಡುಗರು ಬರುವ ಹೊತ್ತಾಗುತ್ತಿದೆ. ರಾಯುಡುವಿನ ಶವ ಒಂದು ಗೋಣಿ ಚೀಲದ ಒಳಕ್ಕೆ ಹಿಡಿಸುವಂತಹದ್ದಲ್ಲ. ಮನುಷ್ಯ ಆಜಾನುಬಾಹು. ಒಂದಕ್ಕೊಂದು ಹೊಲಿದು 1.5 ಚೀಲ ಮಾಡಬೇಕು. ಕೈ ಮಡಚಿ ಕಾಲು ಮಡಚಿ ಕೆಳ ದವಡೆಗೂ ನಡು ನೆತ್ತಿಗೂ ಸೇರಿಸಿ ಒಂದು ಪಟ್ಟಿ ಬಿಗಿದು ಕಿವಿಗೆ ಮೂಗಿಗೆ ಹರಳೆ ಇಟ್ಟು ಎಲ್ಲ ಎಷ್ಟೊತ್ತಿನ ಕೆಲಸ. ತಾನು ಕಾಯುತ್ತಿರೋದು ಕೇವಲ ಕತ್ತಲಿಗಾಗಿ. ಕಾಯೋದು ತನ್ನ ವ್ಯಕ್ತಿತ್ವಕ್ಕೆ ಅಂಟಿದ ಸ್ವಭಾವ. ಬದುಕಿನ ಉದ್ದಕ್ಕೂ ಕಾಯ್ದದ್ದಾಗಿದೆ. ಯಾವತ್ತೂ ಆಸೆ ಕಳೆದುಕೊಂಡಿಲ್ಲ. ಅದೇನಿದ್ದರೂ ದುಡಿದು ಕಟ್ಟೆ ಹಾಕುತ್ತೇನೆ ಎಂದು ಹೊರಡುವ ಮನುಷ್ಯನ ಸ್ವಭಾವ. ಅವನು ಯಾವುದಕ್ಕೂ ಕಾಯುವುದಿಲ್ಲ. ಅವನಿಚ್ಛೆ, ಅವನ ಸಮಯ. ಅಂದುಕೊಂಡ ಕೆಲಸ ಆಗಲಿಲ್ಲವೆಂದರೆ ಕಾಯುವ ಕೆಲಸವನ್ನ ಅಲ್ಲೇ ಬಿಟ್ಟಾಕಿ ಇನ್ನೊಂದು ಕಡೆಗೆ ಹೊರಟು ಬಿಡುತ್ತಾನೆ ದುಡಿಯೋದಕ್ಕೆ. ಯಾಕಂದ್ರೆ ಅವನು ದಣಿಯಲು ಹಿಂಜರಿಯೋದಿಲ್ಲ. ಇಲ್ಲಲ್ಲದಿದ್ದರೆ ಇನ್ನೊಂದು ಕಡೆ ಎಂಬ ಸಿದ್ಧಾಂತ. ತಾನು ಹಾಗಲ್ಲ, ತಾನು ಹಾಗಲ್ಲ. ಏನೋ ಸಂಭವಿಸಲಿದೆ ಎಂದು ಒಳಮನಸ್ಸು ಹೇಳಿಬಿಟ್ರೆ ಸಾಕು, ಅದು ಸಂಭವಿಸುವ ತನಕ ಅಲ್ಲೇ ಕಾಯುತ್ತಾನೆ. ಎಷ್ಟು ಯುಗಗಳಾದರೂ ಕಾಯುವ ಸಹನೆ ಇಲ್ಲದವನು ದುಣಿದು ದಡಿಯಲು ಸಿದ್ಧನಾಗಬೇಕು. ತನಗೆ ಅಂಥ ಗತಿ ಏನು ಬಂದಿದೆ? ಮೃಣಾಲಿನಿ, ಶ್ರಾವಣಿ, ಬಂಗ್ಲೆ, ಜಗನ್ಮೋಹನ್ ರಾವ್ನನ್ನ ಕೊಲ್ಲಲು ಚಂಗಳರಾಯುಡು, ಆದ ಕೊಲೆಯನ್ನ ಒಪ್ಪಿಕೊಳ್ಳಲು ಶಿಶಿರ್ಚಂದ್ರ, ಈಗ 700 ಕೋಟಿಗಳಿಗೆ ಒಡೆಯನಾಗುವ ಬಂಗಾರುಗಳಿಗೆ ಯಾವುದಕ್ಕಾಗಿಯೂ ತಾನು ದುಡಿಯಲಿಲ್ಲ, ದುಡಿದು ದಣಿಯಲಿಲ್ಲ. ಸುಮ್ಮನೆ ಕಾಯ್ದೆ, ಪೊದೆಯ ಹಿಂದಿನ ಚಿರತೆಯ ಹಾಗೆ. ಕಡೆಗೆ ರಾಯುಡು ಕೂಡ ಇಲ್ಲಿಗೆ ಬಂದು ತನ್ನ ಕೈಗಳಲ್ಲೇ ಕೊಲೆಯಾದ. ಸುಮ್ಮನೆ ತಾನು ಕಾಯುತ್ತಾ ಕುಳಿತಿದ್ದೆ, ಕೈಯಲ್ಲಿ ಸಿರಿಂಜ್ ಹಿಡ್ಕೊಂಡು. ಅವನಿಗೆ ಕಾಯುವ ಸಹನೆ ಇರಲಿಲ್ಲ. ಮೂರ್ಖ ಫೋನ್ ಎತ್ಕೊಂಡು ಒಂದೇ ಸಮನೆ ಬೈದ, ಇನ್ನೆಷ್ಟು ದಿನ ಕಾಯ್ಲಿ, ನನಗೇನು ಬೇರೆ ಕೆಲಸ ಇಲ್ವಾ? ಈಗಿಂದಿಗೆ ಬರ್ತೀಯೋ ಇಲ್ವೋ ಮಾಸ್ಟರು? ಬಾರ್ದೇ ಇದ್ರೆ ಎಲ್ಲರಿಗಿಂತ ಮುಂಚೆ ನೀನ್ ಹೋಗ್ಬಿಡ್ತೀಯಾ ಅಂದಿದ್ದ ರಾಯುಡು. ಕಾಯುವ ಸಹನೆ ಇಲ್ಲದ ಮನುಷ್ಯ ಎಷ್ಟು ಬೇಗ ಹೋಗ್ಬಿಟ್ಟ. ಸಿರಿಂಜಿಗೆ ತುಂಬಿ ನೂಕಿದ ದ್ರವ ಮೈಯಲ್ಲಿ ಕದಲುತ್ತಿರುವುದು ಗೊತ್ತಾಗದಷ್ಟು ನಿರಾಯಾಸವಾಗಿ.
ಅಂದ್ಹಾಗೆ ಕತ್ತಲಾಯ್ತಾ? ಶರ್ಮಿಳೆ ಎಷ್ಟು ಹೊತ್ತಿಗೆ ಬಂಗಲೆಗೆ ಬರ್ತಾಳೆ ಅಂದುಕೊಳ್ಳುತ್ತಲೇ ಗಿರಿಬಾಬು ಮೇಲೆದ್ದ. ಹಾಲ್ ಮಧ್ಯದಲ್ಲಿ ಒಂದು ಹೆಣ ಮೈಚಾಚಿಕೊಂಡಿದೆ ಎಂಬುದು ತನ್ನ ಗಮನಕ್ಕೆ ಬಂದಿಲ್ಲವೆಂಬಂತೆ ಇಳಿ ಸಂಜೆಯ ಮಸುಕು ಗತ್ತಲಿನಲ್ಲಿ ಎದ್ದು ಹೋದ ಗಿರಿಬಾಬು ಅಡುಗೆ ಮನೆಯಲ್ಲಿ ಒಂದು ಕಾಫಿ ಮಾಡಿಕೊಂಡು ಕುಡಿದ. ಕೊಂಚವೂ ಗೊಂದಲ, ಗಾಬರಿ, ಕಳವಳಗಳು ಇರಲಿಲ್ಲ. ಶ್ರಾವಣಿ ಇದ್ದಿದ್ರೆ, ಸಂಬಂಧಗಳು ಮೊದಲಿನಂತೆಯೇ ಮುಂದುವರೆದಿದ್ದರೆ, ಅಂಕಲ್, ಇದು ದೇವತೆಗಳು ಮಾತ್ರ ಕುಡಿಯಬಹುದಾದಂಥ ಕಾಫಿ ಅಲ್ವಾ ಅನ್ನುತ್ತಿದ್ದಳು. ಹೌದು ಮಗಳೇ ಅಂತ ತಾನು ಮುದ್ದಿಸಿದರೆ ಅಷ್ಟು ದೊಡ್ಡವಳಾದರೂ ಬೆನ್ನಿಗೆ ಬಿದ್ದು ಕೂಸುಮರಿ ಮಾಡುವಂತ ಹಠ. ಎಲ್ಲಿಗೋಯ್ತು ಅದೆಲ್ಲ ಬಂಧ, ಆತ್ಮೀಯತೆ, ಪ್ರೀತಿ? ಹಾಗೆ ಮೆಹಬೂಬ್ ನಗರದ ಬಳಿಯ ಹೈವೇ ಪಕ್ಕದ ಡಾಬಾದ ಎದುರು ಶರ್ಮಿಳೆಯಿಂದ ಆದ ಅವಮಾನ ಭರಿಸಲಾಗದೆ ತಾನು ಎರಡನೆಯ ಬಾರಿ ಜಗನ್ಮೋಹನ್ ರಾವ್ಗೆ ಗೊತ್ತಿಲ್ಲದೆಯೇ ಪಾಲಗಾನಪಲ್ಲಿಗೆ ಹೊರಟು ನಿಂತ ಘಳಿಗೆಯಲ್ಲೇ ಶ್ರಾವಣಿಗೂ ತನಗೂ ಮಧ್ಯೆ ಅಷ್ಟು ವರ್ಷಗಳಿಂದ ಇದ್ದ ಅನನ್ಯ ತಂತುವೊಂದು ಕಡಿದು ಬೀಳಲಾರಂಭಿಸಿತ್ತು. ಹೊರಡುವ ಘಳಿಗೆಯಲ್ಲಿ ಕೂಡ ಮನಸ್ಸಿನಲ್ಲಿ ಜಗನ್ಮೋಹನ್ ರಾವ್ನನ್ನ ಮುಗಿಸಿಯೇ ತೀರಬೇಕೆಂಬ ನಿರ್ಧಾರವಿರಲಿಲ್ಲ. ಆಗ ಮನಸ್ಸಿನಲ್ಲಿ ಇದ್ದುದು ಕೇವಲ ಶರ್ಮಿಳೆ, ಅವಳ ವಿರುದ್ಧ ತೀರಿಸಿಕೊಳ್ಳಲು ತಹತಹಿಸುತ್ತಿದ್ದ ಸೇಡು. ಅಸಲು ಅಂಥದ್ದೊಂದು ಮಾತನ್ನ ಸ್ವತಃ ಜಗನ್ ಆಡಿರಲಿಲ್ಲ. ಇರಲು ಮನೆ, ತಿನ್ನಲು ದಿನಸಿ, ಬಂಗಲೆಗೆ ಬಂದು ಹೋಗುವ ಸ್ವಾತಂತ್ರ್ಯ, ಶ್ರಾವಣಿಯ ಬದುಕಿನ ಬಗ್ಗೆ ಯಾವುದೇ ನಿರ್ಧಾರ ಕೈಗೊಳ್ಳುವ ಹಕ್ಕು ಮತ್ತು ಮೃಣಾಲಿನಿಯೊಂದಿಗೆ ತನಗಿದ್ದ ಬಂಧ ಗೊತ್ತಿದ್ದೂ ಗೊತ್ತಿಲ್ಲವೆಂಬಂತೆ ಇರುತ್ತಿದ್ದ ಆತನ ಔದಾರ್ಯ. ಓಹೋ, ಅವೆಲ್ಲವನ್ನೂ ಕೊಟ್ಟು ಜಗನ್ಮೋಹನ್ ರಾವ್ನನ್ನ ತಾನು ಹಾಗೆ ಕೊಲ್ಲಿಸಬೇಕಾದ ಅವಶ್ಯಕತೆ ಇರಲಿಲ್ಲ. ಅಸಲಿಗೆ ಎರಡನೆಯ ಬಾರಿಗೆ ಯಾರಿಗೂ ಗೊತ್ತಿಲ್ಲದಂತೆ ಪಾಲಗಾನಪಲ್ಲಿಗೆ ಹೋಗಿ ಚಂಗಳರಾಯ್ಡು ಎಂಬ ರಕ್ಕಸನನ್ನ ಭೇಟಿಯಾಗುವ ಧೈರ್ಯವೇ ತನಗೆ ಇರಲಿಲ್ಲ. ಬಸ್ ಇಳಿದವನಿಗೆ ಎದೆ ಡವಗುಟ್ಟುವುದು ಸ್ಪಷ್ಟವಾಗಿ ಅನುಭವಕ್ಕೆ ಬರ್ತಾ ಇತ್ತು. ಪಾಲ್ಗಾನಪಲ್ಲಿಯ ಒಳಕ್ಕೆ ಹೋಗಿ ಯಾರನ್ನಾದರೂ ಚಂಗಳರಾಯ್ಡು ಎಲ್ಲಿರ್ತಾನೆ ಎಂದು ಕೇಳೋದು ಅರ್ಥಹೀನ ಎಂಬುದು ಮೊದಲೇ ಗೊತ್ತಿತ್ತು. ಸುತ್ತಲೂ ಮೈಕಾ ಗಣಿಗಳು, ಬಂಡೆಗಲ್ಲು ತುಂಬಿ ಹೋಗಿದ್ದ ಅಪ್ಪಟ ಬರಡು ನೆಲ ಅದು. ಮಧ್ಯೆ ಎಲ್ಲೋ ಅಷ್ಟಿಷ್ಟು ಹಸಿರು ಹೊಲಗಳ ಪ್ಯಾಚ್ಗಳು. ಪಾಲ್ಗಾನಪಲ್ಲಿಯೊಳಕ್ಕೆ ನಡೆದು ಹೋಗದೆ ಎಡಕ್ಕೆ ತಿರುಗಿ ವಿಶಾಲವಾಗಿ ಹರಡಿಕೊಂಡು ಮಲಗಿದ್ದಂತಹ ಬಂಡೆಯೊಂದನ್ನು ದಾಟಿ ಆಮೇಲೆ ಸಿಗುವ ಕಾಲದಾರಿ ಹಿಡಿದುಕೊಂಡು ನಡೆದರೆ ನಿಚ್ಚಳವಾಗಿ ಹೊತ್ತೇರುವ ವೇಳೆಗೆ ರಾಯುಡುವಿನ ಹೊಲ ಕಾಣಿಸುತ್ತೆ. ದೊಡ್ಡ ಆಸ್ತಿ ಏನಲ್ಲ, ಎತ್ತಲಿಂದ ಅಳೆದರೂ 3.5 ಎಕರೆ ಜಮೀನು. ಮಧ್ಯದಲ್ಲೊಂದು ಹಳೆ ಬೇವಿನ ಮರದ ಕೆಳಗೆ ಗುಡಿಸಲು ಹಾಕ್ಕೊಂಡಿದ್ದಾನೆ. ಆದರೆ ಯಾವತ್ತೂ ಒಳಗೆ ಮಲಗಿರೋದಿಲ್ಲ, ಹೊರಗೆ ಜಗಲಿಯ ಮೇಲೆ ಮಲಗಿರ್ತಾನೆ. ರಾತ್ರಿ ಹಗಲುಗಳಿಗೆ ಸಂಬಂಧವೇ ಇಲ್ಲದಂತೆ ಎಚ್ಚರ ಆದಾಗ ಒಮ್ಮೆ ಕುಡಿತಾ ಇರ್ತಾನೆ. ಎಷ್ಟು ಕುಡಿದರೂ ಎಚ್ಚರ ತಪ್ಪೋದಿಲ್ಲ. ಅವನಿಗೆ ಸದಾ ಒಂದು ಆತಂಕ, ಯಾರೋ ಎಲ್ಲಿಂದಲೋ ಬಂದು ತಾನು ಎಚ್ಚರ ತಪ್ಪಿದಾಗ ಮೈಮೇಲೆ ಬಿದ್ದಾರು ಎಂಬ ಭಯ. ಹೀಗಾಗಿ ಮೈಯೆಲ್ಲ ಕಣ್ಣು. ನಿದ್ರೆ ಬಂದಾಗಲೂ ಒಂದು ತೆರನಾದ ಜಾಗೃತಿ ಇರ್ತದಲ್ಲ ಮೃಗಗಳಿಗೆ, ಅಂತಹ ಹಿಂಸ್ರ ಪಶುವಿನ ಎಚ್ಚರ ಅವನಿಗೆ ಸದಾ ಇರುತ್ತಿತ್ತು. ಏಮಯ್ಯ ಮಾಸ್ತರು, ಮಲ್ಲಿ ವಚ್ಚು ನಾವು. ಏನಯ್ಯ ಮತ್ತೆ ಬಂದಿದೀಯಾ ಅನ್ನುತ್ತಾ ಜಗಲಿಯ ಮೇಲೆ ಎದ್ದು ಕುಳಿತುಕೊಂಡಿದ್ದ ಚಂಗಳರಾಯುಡು. ಅವನೇಕೆ ತನ್ನನ್ನ ಮಾತಿಗೊಮ್ಮೆ ಮಾಸ್ಟರು ಅನ್ನುತ್ತಿದ್ದ ಅಂತ ಅವತ್ತಿನಿಂದ ಇವತ್ತಿನವರೆಗೆ ತನಗೆ ಅರ್ಥವಾಗಿಲ್ಲ. ತಾನು ಕೇಳಲೂ ಹೋಗಿಲ್ಲ. ಅವತ್ತು ಜಗಲಿಯ ಮೇಲೆ ಎದ್ದು ಕುಳಿತು ಮೊಳಕೈ ಕೆಳಕ್ಕೆ ಅವನು ದಿಂಬು ಎಳೆದುಕೊಂಡ ರೀತಿ, ಅದನ್ನ ತಾನಿದ್ದಷ್ಟು ಹೊತ್ತು ಎಚ್ಚರಿಕೆಯಿಂದ ಇರಿಸಿಕೊಳ್ಳುತ್ತಿದ್ದ ರೀತಿ ನೋಡಿಯೇ ಅನಿಸಿತ್ತು. ದಿಂಬಿನ ಕೆಳಗೆ ಒಂದು ರಿವಾಲ್ವರ್ ಇದೆ. ರಿವಾಲ್ವರ್ ಇಲ್ದೆ ನಾನು ಹುಚ್ಚ ಹುಯ್ಯಕ್ಕೂ ಹೋಗೋನಲ್ಲ ಮಾಸ್ತ್ರು. ನಮ್ಮ ಲೈಫೇ ಹಾಗೆ. ಪಕ್ಕದಲ್ಲಿ ಮೈಕಾ ಮೈನ್ಸು ಅಗಿಯೋಕೆ ಆರಂಭವಾದ ಮೇಲೆ ಇದೆಲ್ಲ ಶುರುವಾಯ್ತು ನೋಡು. ಮೈಕಾ ಅಂದ್ರೆ ಗೊತ್ತಾಯ್ತಲ್ಲ, ಕಾಗೆ ಬಂಗಾರ. ಅದನ್ನ ಅಗದು ಅಗದೆ ಕೋಟ್ಯಾಧಿಪತಿಗಳಾಗಿ ಹೋದ್ರು ಜನ. ಈ ಚಂಗಳರಾಯುಡು ಒಬ್ನೇ ಹೀಗೆ ಉಳ್ಕೊಂಬಿಟ್ಟ. ಜಗಲಿ ಮೇಲಿನ ಹೆಣದ ಹಾಗೆ ಇರಬೇಕಾಗಿತ್ತು ನನ್ನ ತಮ್ಮ, ಇವತ್ತು ಇರಬೇಕಾಗಿತ್ತು. ನಿನ್ನ ಸಾವುಕಾರ ಜಗನ್ಮೋಹನ್ ರಾವು ಹರಿದು ಹೊಟ್ಟೆಲ್ ಹಾಕೊಂಬಿಟ್ಟ. ನೆನಪಿಸ್ಕೊಂಡ್ರೆ ಕಣ್ಣಲ್ಲಿ ರಕ್ತ ಬರ್ತದೆ. ಅವನ ಹೆಸರು ಚಂದ್ರಮರಾಯುಡು ಅಂತ. ಚಂದು ಚಂದು ಅಂದ್ರೆ ಸಾಕು ಅಂತಿದ್ದ. ನನಗಿಂತ ಬಿರುಸಾಗಿದ್ದ ನೋಡೋದಕ್ಕೆ. ಆದ್ರೆ ಓದ್ಕೊಂಡಿದ್ದ ನೋಡು, ಮನಸ್ಸು ಮೃದುವಾಗ್ಬಿಟ್ಟಿತ್ತು. ಅವನಿಗೆ ನಮ್ಮ ತಾಯಿಯ ಬಣ್ಣ ಬಂದಿತ್ತೇನೋ. ಮೈಕಾ ಮೈನ್ಸ್ ಮಧ್ಯೆ ಓಡಾಡ್ತಾ ಇದ್ರೆ ಮಧ್ಯಾಹ್ನದ ಬಿಸಿಲಿಗೆ ಬಂಗಾರ ಬಂಗಾರ ಹೊಳೆದಂಗೆ ಹೊಳಿತಿದ್ದ. ಒಂದೇ ಒಂದು ಕೆಟ್ಟ ಚಟ ಇರಲಿಲ್ಲ. ಚಂದು ಅಂತ ಕರೆದ್ರೆ ಅಣ್ಣಯ್ಯ ಅಂತ ಓಡ್ ಬರ್ತಾ ಇದ್ದ. ನನಗೆ ತಮ್ಮ ಅಂದ್ರು ಮಗ ಅಂದ್ರು ಅವನೇ. ನಿಮ್ಮ ಸಾವುಕಾರ ಜಗನ್ಮೋಹನ್ ರಾವು ಎಲ್ಲ ಕಿತ್ಕೊಂಡ್ಬಿಟ್ಟ. ಇವತ್ತು ಏನಿದೆ ಹೇಳು? ತಿಂಗಳಿಗೊಂದ್ಸಲ ಬೆಂಗಳೂರಿಂದ ಬಂದು ಒಂದಷ್ಟು ಕಂತೆ ದುಡ್ಡು ಬಿಸಾಕ್ ಹೋಗ್ತಾನೆ. ಎಷ್ಟು ದುಡ್ಡು ಕೊಟ್ಟ ಮಾತ್ರಕ್ಕೆ ತಮ್ಮ ವಾಪಸ್ ಬಂದಂಗಾಗ್ತದ? ಜಗಲಿಯ ಕೆಳಗೆ ಕೈಗೆ ನಿಲುಕುವಂತೆ ಸ್ಟೂಲಿನ ಮೇಲೆ ಇರಿಸಿಕೊಂಡಿದ್ದ ಸ್ಟೀಲಿನ ಜಗ್ ಒಳಗಿನಿಂದ ಒಂದಿಷ್ಟು ದ್ರವ ಸುರಿದುಕೊಂಡ ಗಂಟಲಿಗೆ. ರಾಯುಡುವಿನ ಕಣ್ಣು ಮತ್ತಷ್ಟು ಕೆಂಪೇರಿದವು ಎನ್ನಿಸಿತು. ನಿನ್ನ ತಮ್ಮನಿಗೆ ಜಗನ್ ಪರಿಚಯ ಆಗಿದ್ದಾದ್ರೂ ಯಾವಾಗ? ಮಾತು ಮುಂದುವರೆಯಲಿ ಎಂಬ ಕಾರಣಕ್ಕೆ ಪ್ರಶ್ನೆ ಕೇಳಿದ್ದ ಗಿರಿಬಾಬು.
ಹಳೆ ಮಾತು ಮಾಸ್ತ್ರು, ನಿಮ್ಮ ಸಾವುಕಾರನು ಆಂಧ್ರದವನೇ. ಬೆಂಗಳೂರಿಗೆ ಹೋಗಿ 108 ದಂಧೆ ಮಾಡ್ದ. ಯಾವುದಕ್ಕೂ ಸೈ ಎನ್ನುವಂಥ ಒರಟ. ಬೆಂಗಳೂರಿನಲ್ಲಿ ಅವನು ಕಟ್ಸಿರೋ ಬಂಗ್ಲೆಗಳಿದ್ದಾವಲ್ಲ, ಅಗದು ನೋಡಿದ್ರೆ ಒಂದೊಂದು ಬುನಾದಿ ಕೆಳಗೂ ಒಂದೊಂದು ಹೆಣ ಸಿಗುತ್ತೆ. ಬಲು ಗಾವು ಗುಂಡಿಗೆ ಮನುಷ್ಯ. ಅದಿಲ್ಲದೆ ಹೋಗಿದ್ರೆ ಅಷ್ಟೊಂದು ಬೆಳೀತಾ ಇದ್ನ. ತನ್ನ ದಾರಿಗೆ ಯಾರಡ್ಡ ಬಂದ್ರೆ ಅವ್ರನ್ನೇ ಮುಗಿಸ್ಬಿಡ್ಬೇಕು ಅಂತಿದ್ದ. ಮುಗಿಸಿಯೂ ಬಿಡ್ತಾ ಇದ್ದ. ಅದಕ್ಕೆಲ್ಲ ಅವನಿಗೆ ಜನ ಬೇಕು, ಆಂಧ್ರದವರೇ ಬೇಕು. ಬೆಂಗಳೂರು ಕಡೆಯವ್ರನ್ನ ಯಾವತ್ತಿಗೂ ನಂಬ್ತಾ ಇರಲಿಲ್ಲ. 3 ತಿಂಗಳಿಗೆ 6 ತಿಂಗಳಿಗೊಂದ್ಸಲ ತಾನೇ ಬರೋನು. ಮೈಕಾ ಮೈನ್ಸ್ ತುಂಬ ಓಡಾಡೋನು. ಕೈಯಲ್ಲಿ ದುಡ್ಡಿನ ಚೀಲ, ಜೇಬ್ನಲ್ಲಿ ಹಿಂಗೆ ರಿವಾಲ್ವರು. ತೋಳು ತುಂಬಿಕೊಂಡಿರೋ ಆಳು ಕಾಣಿಸಿದ್ರೆ ಸಾಕು, ಕೇಳ್ದಷ್ಟು ಅಡ್ವಾನ್ಸ್ ಕೊಟ್ಟು ಕರ್ಕೊಂಡು ಹೋಗ್ತಾ ಇದ್ದ. ಹೋದ್ಮೇಲೆ ನಿಯತ್ತಿಂದ ಇರಬೇಕು. ಹಾಗಿದ್ದವ್ರ ಮನೆಗೆ ತಿಂಗಳು ತಿಂಗಳ ದುಡ್ಡು ಬಂದು ಬೀಳ್ತಾ ಇತ್ತು. ವರ್ಷಕ್ಕೊಂದ್ಸಲ ಅವರೇ ಬಂದು ಹೋಗೋರು. ಕೆಲವರು ಇಲ್ಲಿಂದ ಹೆಂಡತಿ ಮಕ್ಕಳನ್ನು ಕರ್ಕೊಂಡೋಗಿ ಇಟ್ಕೊಳ್ತಾ ಇದ್ರು. ನಿಯತ್ತು ಆ ಕಡೆ ಈ ಕಡೆ ಆದ್ರೆ ಮಾತ್ರ ಅವ್ರ ವಿಷಯ ಏನಾಯ್ತು ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ತೆಗೆದ ಬುನಾದಿಯೊಳಕ್ಕೆ ಹಾಕಿ ಮುಚ್ಚಿಸಿ ಬಿಡ್ತಾ ಇದ್ನಂತೆ. ಆದ್ರೆ ಹಾಗೆ ಸತ್ತವರ ಮನೆಗಳಿಗೆ ಪ್ರತಿ ತಿಂಗಳು ದುಡ್ಡು ಮಾತ್ರ ಬರ್ತಾನೆ ಇರ್ತಿತ್ತು. ಆ ವಿಷಯದಲ್ಲೆಲ್ಲ ಭಲೇ ನಿಯತ್ತಿನ ಮನುಷ್ಯ. ಹಾಗೆ ಆಳು ಹುಡುಕಿ ಕರ್ಕೊಂಡು ಹೋಗಕ್ ಬಂದಾಗೆಲ್ಲ ನನ್ನ ಗುಡಿಸ್ಲುಗೂ ಬರೋನು. ಏನಾರಾಯ್ಡು ಅನ್ನೋನು. ನಾನು ಕುಡಿಯೋ ಸಾರಾಯ ಈಸ್ಕೊಂಡು ತಾನು ಕುಡಿಯೋನು. ಕೈಗೆ 100-200 ಇಟ್ಟು ಹೋಗೋನು ಸುಮ್ಮನೆ. ಆರಿದ ಗಂಟಲಿಗೆ ಮತ್ತೆ ದ್ರವ ಸುರಿದುಕೊಳ್ಳಲು ಮಾತು ನಿಲ್ಲಿಸಿದ ರಾಯ್ಡು. ಆವಾಗ ಚಂದ್ರು ಎಲ್ಲಿರ್ತಿದ್ದ? ಮೀಟಿದ ಗಿರಿಬಾಬು. ಚಂದ್ರು ಓದ್ತಾ ಇರ್ಲಿಲ್ವಾ ಹೈದರಾಬಾದ್ನಲ್ಲಿ? ನಾನೇ ದುಡ್ಡು ಕಳಿಸ್ತಾ ಇದ್ದೆ. ಚೆನ್ನಾಗಿ ಓದ್ತಾ ಇದ್ದ. ಏನೇನು ಅಭ್ಯಾಸಗಳಿರ್ಲಿಲ್ಲ. ನೋಡಕ್ಕೆ ಮನ್ಮಥ ಮನ್ಮಥ ಇದ್ದಂಗಿರ್ತಿದ್ದ. ಅದರಿಂದಲೇ ಅನ್ಯಾಯವಾಗಿ ಹೋದ. ಆಳ್ ಕರ್ಕೊಂಡು ಹೋಗಕ್ಕೆ ಅಂತ ಬಂದ ಜಗನ್ಮೋಹನ್ ರಾವು ನಮ್ ಚಂದೂನ್ ಕಂಡು ಬಲೆ ಸಂತೋಷ ಪಟ್ಬಿಟ್ಟ. ಈ ರಣ ಬಿಸ್ಲಲ್ಲಿ ಮೈಕಾ ಮೈನ್ ಸುತ್ಕೊಂಡು ಯಾಕೆ ಉಣುಕ್ತೀಯಾ, ಬೆಂಗಳೂರಿಗೆ ಬಾ ಚಂದು, ನನ್ ಜೊತೆಲೇ ನನ್ನ ತಮ್ಮನ ಹಾಗಿರೋ, ನಿಂಗೆ ಹೇಗಿದ್ರು ಯಾವುದೇ ಅಭ್ಯಾಸಗಳಿಲ್ಲ, ಇವಾಗಿವಾಗ ನನ್ ದಂಧೆನೂ ಭಾರಿ ಬೆಳೀತಾ ಇದೆ, ಜೊತೆಲಿದ್ಬಿಡು, ನಿಯತ್ತಾಗಿದ್ದಿದ್ದೆ ಆದ್ರೆ ನಿನ್ನ ಜೀವನನೇ ಬದಲಾಯಿಸ್ಬಿಡ್ತೀನಿ ಅಂದ. ಚಂದುಗೆ ಯಾಕೋ ಮನ್ಸಿಲ್ಲ. ಅಣ್ಣ ನಿನ್ ಬಿಟ್ಟು ಹೋಗಲ್ಲ ಅನ್ನೋಕ್ ಶುರು ಮಾಡ್ದ. ಒಬ್ನೇ ಇದ್ರೆ ನಾನೇನಾದ್ರೂ ಮಾಡ್ಕೊಂಬಿಡ್ತೀನಿ ಅಂತ ಭಯ. ನಾನೇ ಸಮಾಧಾನ ಹೇಳಿ ಕಳಿಸ್ದೆ. ಹೋಗಕ್ ಮುಂಚೆ, ನೋಡ್ ಸ್ವಾಮಿ, ನನ್ನ ಮಗ ನೀನ್ ಕರ್ಕೊಂಡು ಹೋಗ್ತಿರೋ ಆಳಲ್ಲ, ಇವನು ಮನೆ ಮನುಷ್ಯ, ಉಳಿದವ್ರಿಗೆ ಕಳಿಸ್ದಂಗೆ ನನಗೆ ತಿಂಗಳ ತಿಂಗಳ ದುಡ್ಡು ಗಿಡ್ಡು ಕಳಿಸ್ಬೇಡ, ಇವನು ಚೆನ್ನಾಗಿ ಇಟ್ಕೋ ಸಾಕು, ಅದೇನ್ ಕೊಡ್ತೀಯೋ ಕೊಡು, ಅಲ್ಲೇ ಮನೆ ಮಾಡಿಡು, ನಿನ್ನ ತಮ್ಮ ಅಂತ್ಕೋ, ನಿಂಗ್ ತೋಚ್ದಾಗ ಇವನಿಗೆ ನೀನೇ ಒಂದು ಮದುವೆ ಮಾಡು, ಮೊದಲೇ ಕಾಗದ ಬರೆದು ಕಳಿಸಿದ್ರೆ ದಾರೆ ಹೊತ್ತಿಗೆ ಬಂದು 2 ಅಕ್ಕಿ ಕಾಳು ಹಾಕ್ತೀನಿ, ಇನ್ಮೇಲೆ ಇವನು ನಿನ್ ಮಗ ಅಂದೆ.
ಚಂದು ಕಣ್ಣೀರಿಟ್ಕಂಡೆ ಕಾರ್ನಲ್ಲಿ ಕೂತ್ಕೊಂಡು ಹೋದ. ಆದರೆ ಒಂದು ವರ್ಷ ಬಿಟ್ಕೊಂಡು ವಾಪಸ್ ಬಂದವನು ಎಷ್ಟು ಚೆನ್ನಾಗಾಗಿದ್ದ ಅಂದ್ರೆ ನಾನು ಕಳಿಸಿದ್ದು ಸಾರ್ಥಕ ಆಯ್ತು ಅನ್ನಿಸ್ತು. ಈಗ ಈ ಬಂಗಾರದ ಸರ ಮಾಡಿಸ್ಕೊಂಡ್ ಬಂದಿದ್ದ. ನಿಂಗೆ ಹುಲಿ ಉಗ್ರಿನ ಲಾಕೆಟ್ ಅಂದ್ರೆ ಇಷ್ಟ ಅಲ್ವಾ, ನೀನೇ ಹುಡುಕಿ ಮಾಡಿಸ್ಕೊ ಅಂತ ಹೇಳಿ ಆ ಕಾಲಕ್ಕೆ ನನ್ನ ಕೈಗೆ 5,000 ರೂಪಾಯಿ ಕೊಟ್ಟು ಹೋಗಿದ್ದ. ಅವನೇ ಕಾರ್ ನಡೆಸ್ಕೊಂಡ್ ಬಂದಿದ್ದ. ಯಾವತ್ತೂ ಊರೊಳಗೆ ಹೋಗ್ದಿರೋ ನಾನು ಅವತ್ತು ಪಾಲ್ಗಾನ ಪಲ್ಲಿಯೊಳಕ್ಕೆ ಅವನು ಕಾರ್ನಲ್ಲೇ ಕೂತ್ಕೊಂಡು ಹೋಗಿ, ನೋಡ್ರ ಸುಳೆ ಮಕ್ಕಳ, ನನ್ನ ತಮ್ಮನ್ ನೋಡ್ರೋ ಅಂತ ಕಂಡು ಕಂಡವ್ರಿಗೆಲ್ಲ ಹೇಳಿದ್ದೆ. ವಾಪಸ್ ಹೋಗೋವಾಗ ನೀನು ಬೆಂಗಳೂರಿಗೆ ಬರಬೇಕು, ಇನ್ಮೇಲೆ ನನಗೆ ಪದೇ ಪದೇ ಬರೋದು ಕಷ್ಟ ಆಗುತ್ತೆ, ವಿಪರೀತ ಕೆಲಸ ಅಲ್ಲಿ, ಜಗನ್ ಸಾಹೇಬ್ರು ಸಿಟ್ಟಾಗ್ತಾರೆ ಅಂದಿದ್ದ. ದಣಿ ಮೇಲೆ ವಿಪರೀತ ವಿಶ್ವಾಸ. ಮತ್ತೆ ದ್ರವ ಸುರಿದುಕೊಂಡ ಚಂಗಳರಾಯುಡು. ನೀನು ಅವಾಗ ಬೆಂಗಳೂರಿಗೆ ಹೋಗಿದ್ಯಾ ಕೇಳಿದ ಗಿರಿಬಾಬು. ಓಹೋ, ಒಂದಲ್ಲ ಎರಡು ಸಲ ಹೋಗಿದ್ದೀನಿ. ಮೊದಲನೇ ಸಲ ಹೋದಾಗ ಇದೇ ಡಬಲ್ ರೋಡಿನ ಆಫೀಸ್ ಇದೆಯಲ್ಲ, ಅದ್ರ ಜಾಗ ಖರೀದಿ ಆಗಿತ್ತು. ನನ್ನನ್ನ ದೊಡ್ಡ ಹೋಟೆಲ್ನಲ್ಲಿ ಉಳಿಸಿ ರಾಜ್ ಮರ್ಯಾದೆ ಮಾಡಿದ್ದ ಜಗನ್ಮೋಹನ್ ರಾವು. ಇವನು ತಮ್ಮ ಅಲ್ಲ ರಾಯುಡು, ನನ್ನ ಹೊಟ್ಟೆಲ್ ಹುಟ್ಟದ ಮಗ ಅಂದಿದ್ದ. ಅವನನ್ನ ತನ್ನ ಮನೆಯಲ್ಲೇ ಇಟ್ಕೊಂಡಿದ್ದ. ಹುಡುಗನ ಜೀವನ ಸರಿ ಹೋಯ್ತು ಅಂದ್ಕೊಂಡು ನಾನು ಸಂತೋಷವಾಗಿ ವಾಪಸ್ ಬಂದಿದ್ದೆ. ಅದಾದ್ಮೇಲೆ ಸುಮಾರು 2 ವರ್ಷದ ತನಕ ಚಂದು ಸುದ್ದಿನೇ ಇಲ್ಲ. ಪತ್ರ ಬರೀತಿದ್ದವನು ಅದನ್ನು ನಿಲ್ಲಿಸ್ಬಿಟ್ಟ. ಆಳ್ ಕರ್ಕೊಂಡು ಹೋಗಕ್ಕೆ ಬರ್ತಿದ್ದ ಜಗನ್ಮೋಹನ್ ರಾವು ಬರೋದೇ ಬಿಟ್ಟ. ಇಲ್ಲಿಂದ ಹೋಗಿದ್ದ ಒಂದಿಬ್ರು ಆಳ್ಗಳು ಹಬ್ಬಕ್ಕೆ ಅಂತ ಬಂದಿದ್ದವರು, ಏನಪ್ಪ ನಿನ್ ತಮ್ಮನ್ ನೋಡಿ ತುಂಬಾನೇ ತಿಂಗಳುಗಳೇ ಆಗೋದ್ವು ಅಂದ್ರು. ಯಾಕೋ ಭಯ ಆಯಿತು. ನಾನೇ ಒಂದಿನ ಬಸ್ ಹತ್ಕೊಂಡು ಹೋದೆ. ಡಬಲ್ ರೋಡ್ ಆಫೀಸಿನ 3ನೇ ಅಂತಸ್ತು ಕಟ್ತಾ ಇದ್ರು. ಅದರ ಎದುರಿಗೆ ನಿಂತಿದ್ದ ಜಗನ್ಮೋಹನ್ ರಾವು ಯಾಕೋ ನನ್ನ ಹತ್ರ ಮುಖ ಕೊಟ್ಟು ಮಾತಾಡ್ಲಿಲ್ಲ. ಚಂದು ಎಲ್ಲಿ ಅನ್ನೋ ಪ್ರಶ್ನೆಗೂ ಸರಿಯಾದ ಉತ್ತರ ಕೊಡ್ಲಿಲ್ಲ. ಅಲ್ಲೇ ಹತ್ತಿರದಲ್ಲೊಂದು ಸಾರಾಯಿ ಅಂಗಡಿ ಇತ್ತು. ಹೋಗಿ ಬಂದೆ ನೋಡು. ಸಾಯಂಕಾಲ ಆಗ್ತಾ ಇತ್ತು. ನನ್ನ ಚಂದು ಎಲ್ಲಿದ್ದಾನೆ ಅಂತ ಹೇಳ್ದೆ ಹೋದ್ರೆ ನಾನಿನ್ ಮನುಷ್ಯನಾಗಿ ಉಳಿಯೋದಿಲ್ಲ ನೋಡು ಅಂತ ಆರ್ಭಟನೆ ಮಾಡಿದೆ. ಜಗನ್ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದ. ಸಣ್ಣಗೆ ಕತ್ಲಾಗೋ ಹೊತ್ತಿಗೆ, ರಾಯ್ಡು ಬಾಯಿಲಿ ಅಂತ ಕೈ ಹಿಡಿದು ಕರ್ಕೊಂಡು ಹೋದವನೇ ಡಬಲ್ ರೋಡ್ ಆಫೀಸಿನ ಹೆಬ್ಬಾಗ್ಲಲ್ಲಿ ನಿಲ್ಲಿಸಿ, ಈ ಬಿಲ್ಡಿಂಗಿನ ಬುನಾದಿ ಕೆಳಗಡೆ ಮಲಗಿದಾನೆ ಚಂದು, ಆಯ್ತಾ, ನೀನಿನ್ನು ಊರಿಗೆ ಹೊರಡು ಅಂದ್ಬಿಟ್ಟ. ಚಂಗಳ ರಾಯುಡುವಿನ ಮಾತು ರಪ್ಪನೆ ನಿಂತ ಮಳೆಯಂತೆ ನಿಂತು ಹೋದವು. ಅವನೀಗ ಮತ್ತೆ ಮೊಗೆಯ ಒಳಗಿನ ದ್ರವಕ್ಕಾಗಿ ಹುಡುಕುತ್ತಿರಲಿಲ್ಲ. ಪೂರ್ತಿಯಾಗಿ ಕೆಂಪೇರಿದ ಕಣ್ಣುಗಳು ಧಗಧಗಿಸುವ ಕೊರಡಿನ ಮೊನೆಗಳಂತಾಗಿದ್ದವು. ಅವುಗಳಲ್ಲಿ ಒಂದು ಅಂತ್ಯವೂ ಅರಿಯದ ಕ್ರೌರ್ಯ ಕೆನೆಗಟ್ಟಿತ್ತು. ಈ ಮನುಷ್ಯನ ದುಃಖಕ್ಕೂ ಕ್ರೌರ್ಯಕ್ಕೂ ವ್ಯತ್ಯಾಸವೇ ಇಲ್ಲ ಅಂದುಕೊಂಡ ಗಿರಿಬಾಬು.
ಜಗನ್ಮೋಹನ್ ರಾವ್ನ ಪವರ್ ಟವರ್ಸ್ ಎಂಬ ಸುಸ್ಥಿರ ಸಾಮ್ರಾಜ್ಯದ ಬುನಾದಿಯಲ್ಲಿ ಚಂದುವಿನ ಹೆಣ ಮಲಗಿದೆ. ಕರಗಿ ಹೋಗಿ ಯಾವ ಕಾಲವಾಗಿದೆಯೋ ಅಂತಹ ಎಷ್ಟು ಕಟ್ಟಡಗಳೋ, ಎಷ್ಟು ಬುನಾದಿಗಳಲ್ಲಿ ಎಷ್ಟು ಹೆಣಗಳೋ. ಜಗನ್ನದ್ದು ರಾಯುಡುವಿನ ಕೌರ್ಯಕ್ಕಿಂತ ಹೆಚ್ಚು ಭಯಾನಕ, ಹೆಚ್ಚು ಕೋಲ್ಡ್ ಅಂದುಕೊಂಡ. ಮನಸ್ಸು ಆ ಬಗ್ಗೆ ತುಂಬಾ ಯೋಚಿಸುತ್ತಿರಲಿಲ್ಲ. ಯೋಚಿಸುತ್ತಿದ್ದುದು ಶ್ರಾವಣಿಯ ಬಗ್ಗೆ. ಅದು ಚಂದುವಿನ ಕೂಸ. ಓಹೋ, ಮನಸ್ಸು ಸಮ್ಮತಿಸುತ್ತಿಲ್ಲ. ಒಪ್ಪಿಕೊಂಡು ಬಿಟ್ಟರೆ ಇಷ್ಟು ವರ್ಷ ಅವಳನ್ನ ತನ್ನದೇ ಮಗಳು ಅಂದುಕೊಂಡು ಎದೆಗೆ ಅವಚಿಕೊಂಡು ಬೆಳೆಸಿದ ತನ್ನ ಮಮತೆಗೆ ಘಾತವಾಗುತ್ತದೆ. ಅವಳು ತನ್ನಂತೆ ಇಲ್ಲ, ತನ್ನ ಯಾವ ಹೋಲಿಕೆಯೂ ಇಲ್ಲ. ಅಕಸ್ಮಾತ್ ಇದ್ದರೆ ಒಂದೆರಡು ಸ್ವಭಾವಗಳಲ್ಲಿ ಹೋಲಿಕೆ ಇದೆ. ಅದು ಎದೆಗವಚಿಕೊಂಡು ಬೆಳೆಸಿದ್ದುದರಿಂದ ಬಂದ ಹೋಲಿಕೆಯೇ ಹೊರತು ಓಹೋ ಜೀವಕೋಶಗಳು ತಂದುಕೊಡುವ ಹೋಲಿಕೆ ಅಲ್ಲ. ಶ್ರಾವಣಿಯಲ್ಲಿ ಜಗನ್ಮೋಹನ್ ರಾವ್ನ ಹೋಲಿಕೆಯನ್ನ ಹುಡುಕೋದ್ರಲ್ಲಿ ಅರ್ಥವೇ ಇಲ್ಲ. ಅಕಸ್ಮಾತ್ ಹೋಲಿಕೆಗಳು ಸಿಕ್ಕರೂ ಅವು ಕಣ್ಣ ಮುಂದೆಯೇ ಬೆಳೆಯುತ್ತಾ ಬೆಳೆಯುತ್ತಾ ಮೈಗೂಡಿಸಿಕೊಂಡ ಹೋಲಿಕೆಗಳು. ಅವಳ ಬಣ್ಣ, ಅವಳ ಕಣ್ಣು, ಅವಳ ದನಿ, ಅವಳ ನಡಿಗೆ, ಅವಳ ಸ್ವಭಾವ, ಓಹೋ, ಯಾವುದು ಜಗನ್ಮೋಹನ್ ರಾವ್ನ ಮೈಯ ನೆಣದ ಒಳಗಿನಿಂದ ಇಳಿದು ಬಂದದ್ದಲ್ಲ. ಆ ಕೂಸು ತನ್ನದೂ ಅಲ್ಲ. ಕಡೆಗೆ ತಾಯಿ ಎಂಬ ಕಾರಣಕ್ಕೆ ಕೆಲವು ಹೋಲಿಕೆಗಳು ಆಕೃತಿಗೆ, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಕಂಡು ಬರುತ್ತವಾದರೂ ಶ್ರಾವಣಿ ತನ್ನ ತಾಯಿ ಮೃಣಾಲಿನಿಯನ್ನೂ ಅಷ್ಟಾಗಿ ಹೋಲುವುದಿಲ್ಲ. ಹಾಗಾದರೆ ಅದು ಚಂದುವಿನ ತದ್ರೂಪ. ಪಾಲಗಾನಪಲ್ಲಿಯ ವೃತ್ತಿಪರ ಹಂತಕ ಚಂಗಳರಾಯುಡುವಿನ ಬೆನ್ನಲ್ಲಿ ಹುಟ್ಟಿದ ಚಂದ್ರಮ್ಮ ರಾಯುಡುವಿನ ಮಗಳ ಶ್ರಾವಣಿ. ಗಿರಿಬಾಬು ದಿಗ್ಗೂಢನಾಗಿ ಕುಳಿತುಬಿಟ್ಟ. ಯಾಕೋ ಚೇತರಿಸಿಕೊಳ್ಳಬೇಕು ಅಂತಲೂ ಅನ್ನಿಸಿರಲಿಲ್ಲ. ಚಂಗಳರಾಯುಡುವನ್ನು ಕೇಳದೆ ಅವನದೇ ಮೊಗೆಯ ಒಳಗಿನಿಂದ ಎರಡು ಗುಕ್ಕು ದ್ರವ ಹೀರಿ ಕುಡಿದ ಮೇಲೆ ಮೆದುಳ ನರಗಳು ಕೊಂಚ ಬಿಡುವಾದಂತಾದವು. ಆದರೂ ಒಂದು ಪ್ರಶ್ನೆ ಬಾಣದಂತೆ ಎದೆಯ ಮೃದು ಮಾಂಸವನ್ನ ಇರಿಯುತ್ತಲೇ ಇತ್ತು. ಮೃಣಾಲಿನಿ ಅಂಥವಳ? ಗೊತ್ತಿಲ್ಲ ಮಾಸ್ತ್ರು. ಅಸಲು ಕೊನೆ 2 ವರ್ಷದಲ್ಲಿ ಚಂದು ನನಗೆ ಸಿಗಲೇ ಇಲ್ಲ. ಏನ್ ನಡೀತು ಅನ್ನೋದು ಇವತ್ತಿಗೂ ನನಗೆ ಗೊತ್ತಿಲ್ಲ. ಒಂದು ಮಾತ್ರ ನನಗೆ ಚೆನ್ನಾಗಿ ಗೊತ್ತಾಗಿತ್ತು. ಬೆಂಗಳೂರಿನ ಕಾಂಟ್ರಾಕ್ಟರ್ ಜಗನ್ಮೋಹನ್ ರಾವು ಯಾರಿಗೂ ಹೆದರ್ತಾ ಇರಲಿಲ್ಲ. ಅವನಿಗೆ ನಾನೇನು ಅನ್ನೋದು ಸ್ಪಷ್ಟವಾಗಿ ಗೊತ್ತಿತ್ತು. ಕರ್ನೂಲ್ ಜಿಲ್ಲೆಯಲ್ಲಿ, ಅನಂತಪುರಂ ಜಿಲ್ಲೆಯಲ್ಲಿ ರೆಡ್ಡಿಗಳು, ಕಮ್ಮ ಚೌಧರಿಗಳು ಒಬ್ಬರನ್ನೊಬ್ರು ಸೇಡಿಗೆ ಬಿದ್ದು ಕೊಂದುಕೊಳ್ಳುತ್ತಾರೆ. ಅವರಿಗೆ ತಮ್ಮ ಶತ್ರುಗಳನ್ನ ಕೊಲ್ಲೋಕೆ ಜನ ಬೇಕು. ಹಾಗೆ ಬೇಕು ಅನ್ನಿಸ್ದಾಗ ನನಗೆ ಹೇಳ್ ಕಳಿಸ್ತಾರೆ. ಕೆಲಸ ಎಂಥದ್ದೇ ಇರಲಿ, ಆಳು ಎಂಥವನೇ ಇರಲಿ, ಒಪ್ಪಿಕೊಂಡ ಮೇಲೆ ಅವನ ಮನೆ ಹೊಕ್ಕು ದಿನಗಟ್ಲೆ ಅವನ ಮನೆ ಅಟ್ಟದ ಮೇಲೆ ಕೂತಾದ್ರೂ ಸರಿ ಕೊಂದು ಹಾಕಿ ಬರ್ತೀನಿ. ಅದೇ ಕಸುಬು ನಂದು. ಆದರೆ ಜಗನ್ ಒಂದೇ ಒಂದು ಕ್ಷಣಕ್ಕೂ ಆ ಬಗ್ಗೆ ಹೆದರ್ಕೊಳ್ಳಿಲ್ಲ. ಅವನಿಗೆ ಇವತ್ತಿಗೂ ಸಾವಿನ ಕಣ್ಣೊಳಗೆ ಕಣ್ಣಿಟ್ಟು ಮಾತಾಡೋ ಗುಂಡಿಗೆ ಇದೆ. ಅವತ್ತೇ ರಾತ್ರಿ ನನ್ನನ್ನು ಎದುರು ಕೂರಿಸ್ಕೊಂಡು, ಆಗಿದ್ದಾಗೋಯ್ತು, ಹುಡುಗ ಒಳ್ಳೆಯವನು ಅಂದ್ಕೊಂಡಿದ್ದೆ, ಇಂಥ ಕೆಲಸ ಮಾಡ್ಬಿಟ್ಟ. ನಿನ್ನ ಮನೆಯಲ್ಲೇ ಈ ಕೆಲಸ ಮಾಡಿದ್ದಿದ್ರೆ ನೀನೇನು ಮಾಡ್ತಾ ಇದ್ದೆ? ಅದನ್ನೇ ನಾನು ಮಾಡಿದ್ದೀನಿ. ಬಂಗ್ಲೆ ಕೆಳಗಡೆ ಹೆಣ ಹಾಕಿ ಮಲಗಿದವನು ನೀನೇನೇ ಮಾಡಿದ್ರು ಎದ್ದು ಬರಲಾರ. ಅವನು ದುಡ್ದಿರೋದು ಒಂದಿಷ್ಟು ದುಡ್ಡಿದೆ, ಅದಕ್ಕೆ ಇನ್ನೊಂದಿಷ್ಟು ಸೇರಿಸ್ಕೊಡ್ತೀನಿ, ತಗೊಂಡು ಹೋಗ್ಬಿಡು ಅಂದ. ಈ ಮನುಷ್ಯ ಯಾವುದಕ್ಕೂ ಹೆದರ್ದವನು ಅಂತ ಖಚಿತವಾಗಿ ಹೋಯ್ತು. ದುಡ್ಡು ಯಾವನಿಗೆ ಬೇಕು, ಅದನ್ನ ಸೂಳೆನು ದುಡಿತಾಳೆ. ಆಸೆ ಪಟ್ಟು ಓದಿಸಿದ್ದೆ ಚಂದುನ, ಅವನಂತೂ ವಾಪಸ್ ಬರೋದಿಲ್ಲ, ಅವನ ಮಗುನಾದ್ರೂ ಕೊಟ್ಬಿಡು ಅಂದೆ. ಆವಾಗ ಆವಾಗ ಕರಗಿ ಹೋದ ನೋಡು ನಿನ್ನ ಜಗನ್ಮೋಹನ್ ರಾವು. ಈಗ ಪ್ರತಿ ತಿಂಗಳು ಬರ್ತಾನೆ, ಮಗಳು ಫೋಟೋ ತರ್ತಾನೆ, ಹೇಗೆ ಬೆಳೀತಾ ಇದ್ದಾಳೆ ನೋಡು, ನೀನಾಗಿದ್ದಿದ್ರೆ ಹೀಗೆ ಬೆಳೆಸ್ತಿದ್ಯಾ ಅಂತಾನೆ. ಕೈಗೊಂದು ಕಂತೆ ದುಡ್ಡು ಕೊಡ್ತಾನೆ. ನಾನು ತಮ್ಮನ ಹೆಣದ ಮೇಲೆ ಬಿದ್ದಿರೋ ಕಾಸು ಆರಿಸ್ಕೊಂಡು ತಿಂತ ಬದುಕಿದ್ದೀನಿ ಅಂದ ರಾಯ್ಡು ಒಂದೇ ಸಲಕ್ಕೆ ಮೊಗೆ ಎತ್ತಿ ದ್ರವ ಬರಿದಾಗಿಸಿದ. ಗಿರಿಯ ಕಣ್ಗಳಲ್ಲಿ ಶೂನ್ಯವಿತ್ತು. ಅವತ್ತಿಡೀ ಅಲ್ಲೇ ಉಳಿದುಕೊಂಡು ಬಿಟ್ಟ ಗಿರಿಬಾಬು. ಚಂಗಳ ರಾಯ್ಡುವಿನೊಂದಿಗೆ ಮಾತನಾಡುವ ಉತ್ಸಾಹವೂ ಉಳಿದಿರಲಿಲ್ಲ. ಅಭ್ಯಾಸವೇ ಇಲ್ಲದಿದ್ದರೂ ಎರಡು ಮೊಗೆ ದ್ರವೆ ಸುರಿದುಕೊಂಡು ಎಚ್ಚರ ತಪ್ಪಿ ಮಲಗಿದ್ದ. ಹಿಂದಿನ ದಿನದ ಪ್ರಯಾಣದ ಬಳಲಿಕೆಯೂ ಸೇರಿಕೊಂಡಿತ್ತು. ರಾತ್ರಿ ಹೊತ್ತಿಗೆ ಎಲ್ಲಿಂದಲೋ ಹುಡುಗನೊಬ್ಬ ಹಿತ್ತಾಳೆಯ ದೊಡ್ಡ ಕ್ಯಾರಿಯರ್ನಲ್ಲಿ ಊಟ ತಂದಿದ್ದ. ಅಷ್ಟು ಕುಡಿದಿದ್ರು, ದಿನವಿಡೀ ಕುಡಿಯುತ್ತಲೇ ಇದ್ದರೂ ಚಂಗಳರಾಯುಡು ತನ್ನ ಗುಡಿಸಲ ಎದುರಿಗಿನ ಅಂಗಳದಲ್ಲಿ ಪದ್ಮಾಸನ ಹಾಕಿಕೊಂಡು ಕುಳಿತು ಪಾಂಗಿತವಾಗಿ ಊಟ ಮಾಡದ. ಇವತ್ತಿನ ಊಟ ಇಲ್ಲೇ ಅಂತ ಬರ್ದಿರುತ್ತೆ ಮಾಸ್ತರು, ಹೊಟ್ಟೆ ತುಂಬ ಉಂಡ್ಬಿಡ್ಬೇಕು. ನಮಗೆ ನಾವು ಮಾಡ್ಕೊಳ್ಳೋ ಉಪಕಾರ ಅಂದ್ರೆ ಇದೊಂದೇ ನೋಡು. ಹೊಟ್ಟೆಗೆ ಮೋಸ ಮಾಡ್ಕೊಳ್ಳೋ ಮನುಷ್ಯ ಯಾರಿಗೆ ಬೇಕಾದ್ರೂ ಮೋಸ ಮಾಡ್ತಾನೆ. ಊಟದ ಕೊನೆಯ ತುತ್ತು ಬಾಯಿಗಿಟ್ಟಿಕೊಂಡು ಹೇಳಿದ್ದ ರಾಯ್ಡು. ಗಿರಿಬಾಬುವಿಗೆ ತಕ್ಷಣ ನೆನಪಾದವನು ಆ ಹುಡುಗ. ಅವನ ಹೆಸರು ಅದೇನೋ ಇದೆ, ಬೇಗ ಬಾಯಿಗೆ ಬರ್ತಾ ಇಲ್ಲ. ವಿವೇಕ್ ನಗರದ ಇನ್ಫೆಂಟ್ ಜೀಸಸ್ ಚರ್ಚಿನ ಬಳಿ ಆಗಾಗ ಸಿಗ್ತಾ ಇರ್ತಾನೆ. ಅದೆಲ್ಲಿಯ ಕಣ್ಣು ಕೇಳ್ಕೊಂಡು ಹುಟ್ಟಿ ಬಂದಿದ್ದಾನೋ. ಅಷ್ಟು ಪ್ರಶಾಂತವಾದ ಕಣ್ಣುಗಳನ್ನ ತಾನು ಈ ತನಕ ಎಲ್ಲೂ ನೋಡಿಲ್ಲ. ಜೀನ್ಸ್ ಪ್ಯಾಂಟ್ ಹಾಕ್ತಾನೆ, ಅಪರೂಪಕ್ಕೊಮ್ಮೆ ಮೊಬೈಲ್ ತಂದಿರ್ತಾನೆ. ಏನ್ ಹೆಸರು ಅವನದು? ಸಿರಿಚಂದ್ರ ಅಂತಲ್ಲ? ಅದೇ ತರಹದ ಇನ್ನೊಂದು ಹೆಸರು.
ಮೋಸವೇ ತಾನೆ? Why not? ಈ ಜಗತ್ನಲ್ಲಿ ಅತ್ಯಂತ ಸಲೀಸಾಗಿ ಮಾಡಿಬಿಡಬಹುದಾದದ್ದು ಅದೊಂದೇ. ತಾಯಿ ಕೂಡ ಮಗುಗ್ ಮೋಸ ಮಾಡ್ತಾಳೆ. ಪಕ್ಕ ಮಲಗಿಸ್ಕೊಂಡು ತಾನು ಖಂಡಿತ ಇಲ್ಲೇ ಮಲಗಿರ್ತೀನಿ ಅಂತ ಮಗುಗೆ ನಂಬಿಕೆ ಹುಟ್ಟಿಸಿ ಅದು ನಿದ್ದೆ ಮಾಡಿದ ಮರುಕ್ಷಣ ಎದ್ದು ಹೋಗ್ತಾಳೆ. ಮೋಸ ಬಿಗಿನ್ ಆಗೋದೇ ಅಲ್ಲಿಂದ. ನಥಿಂಗ್ ರಾಂಗ್, ಅದೇನ್ ಕೊಲೆ ಅಲ್ಲ, ದರೋಡೆ ಅಲ್ಲ, ಸಿಂಪ್ಲಿ ಚೀಟಿಂಗ್ ಮಾಡಿದ್ರೆ ತಪ್ಪೂ ಇಲ್ಲ ಅಂತ 2 ನಿಮಿಷದಲ್ಲಿ ಎದುರಿನವನು ಕನ್ವಿನ್ಸ್ ಆಗಿಬಿಡೋ ಹಾಗೆ ಮಾತಾಡಿದ್ದ. ಅದ್ಭುತ ಮಾತುಗಾರ. ಹಾ, ನೆನಪಾಯ್ತು, ಅವನ ಹೆಸರು ಶಶಿಚಂದ್ರ. ಓಹೋ, ಅದಲ್ಲ, ಅಂಥದ್ದೇ ಆಸುಪಾಸಿನ ಹೆಸರು. ವಿಪರೀತ ಚಾಲಾಕಿತನ ಇದೆ, ಸರಿಯಾಗಿ ಬೆಳೆಸ್ಬಿಟ್ರೆ ಯಾವತ್ತಿಗಾದ್ರೂ ಕೆಲಸಕ್ಕೆ ಬರೋ ಜಾತಿಯೇ ಅಂತ ಪದೇ ಪದೇ ಅನ್ನಿಸಿತ್ತು. ಈಗ ಇಷ್ಟು ದೂರದ ಪಾಲಗಾನಪಲ್ಲಿಗೆ ಬಂದು ಈ ಚಂಗಳ ರಾಯುಡುವಿನ ಗುಡಿಸಲ ಅಂಗಳದಲ್ಲಿ ಕುಳಿತಾಗ ಆ ಸೌಮ್ಯ ಕಣ್ಣುಗಳ ಹುಡುಗ ಶಿಶಿರ್ಚಂದ್ರ, ಹಾ ಹಾ ಅದೇ ಹೆಸರು ಶಿಶಿರ್ಚಂದ್ರ ಅಂತ ಕರೆಕ್ಟು. ಆದರೆ ಅವನೇಕ್ ನೆನಪಾದ್ನೋ ಅಂದುಕೊಂಡ ಗಿರಿಬಾಬು. ಹಾಗಾದರೆ ಶಿಶಿರ್ಚಂದ್ರನದ್ದು ಮತ್ತು ಗಿರಿಬಾಬುವಿನದ್ದು ಯಾವಾಗಿಲಿಂದ ಪರಿಚಯ? ಕೇಳೋಣ.